ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಇಪ್ಪತ್ತಾರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟು. ಆತ್ಮಿಕ ಮಕ್ಕಳೇ, ನೀವು ಮನಸ ವಾಚ ಕರ್ಮಣ ಪಾವನರಾಗಬೇಕು. ಬುದ್ಧಿಯಲ್ಲಿ ವಿಕಾರಿ ಸಂಕಲ್ಪಗಳು ಬರಬಾರದು. ಯಾವಾಗ ನಿಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳುತ್ತೀರಿ, ಆಗ ಈ ರೀತಿಯಾಗುತ್ತದೆ. ಸಹೋದರ ಸಹೋದರಿ ಎಂದು ತಿಳಿದುಕೊಂಡಾಗಲೂ ಸಹ ಕೆಟ್ಟ ಸಂಕಲ್ಪಗಳು ಬರುತ್ತದೆ. ಅದಕ್ಕೆ ತಂದೆ ಹೇಳುತ್ತಾರೆ, ಪರಸ್ಪರ ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿರಿ. ನಾನು ಎಲ್ಲ ಆತ್ಮರುಗಳಿಗೂ ತಂದೆಯಾಗಿದ್ದೇನೆ. ನಾನು ನೀವೆಲ್ಲ ಆತ್ಮರುಗಳಿಗೂ ಓದಿಸುತ್ತಿದ್ದೇನೆ. ಬೇಹದ್ದಿನ ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪ್ರತಿಯೊಂದು ಮಾತು ಒಂದು ಹದ್ದಿನದಾಗಿರುತ್ತದೆ, ಇನ್ನೊಂದು ಬೇಹದ್ದಿನ ಮಾತಾಗಿರುತ್ತದೆ. ಇಷ್ಟು ಸಮಯ ನಾವು ಹದ್ದಿನಲ್ಲಿ ಇದ್ದೆವು, ಈಗ ಬೇಹದ್ದಿನಲ್ಲಿ ಬಂದಿದ್ದೇವೆ. ಶಿಕ್ಷಣವೂ ಸಹ ಬೇಹದ್ದಿನ ಶಿಕ್ಷಣ ಆಗಿದೆ. ಬೇಹದ್ದಿನ ಮಾಲೀಕತನವನ್ನು ಪಡೆದುಕೊಳ್ಳುವಂತಹ ಶಿಕ್ಷಣ ಆಗಿದೆ. ಇದಕ್ಕಿಂತ ದೊಡ್ಡ ಶಿಕ್ಷಣ ಬೇರೆ ಯಾವುದೂ ಇಲ್ಲ. ಈ ಶಿಕ್ಷಣವನ್ನು ಯಾರು ಓದಿಸುತ್ತಿದ್ದಾರೆ? ಬೇಹದ್ದಿನ ತಂದೆ ಭಗವಂತ ಓದಿಸುತ್ತಿದ್ದಾರೆ. ಆದರೂ ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಬಹಳಷ್ಟು ಉದ್ಯೋಗಗಳನ್ನು, ನೌಕರಿಯನ್ನು ಮಾಡುತ್ತಾರೆ. ಅದರಲ್ಲಿ ಉನ್ನತ ಪದವಿಯನ್ನು ಪಡೆಯುವುದಕ್ಕೋಸ್ಕರ ಮತ್ತೆ ಓದುತ್ತಾರೆ. ಅದು ಹದ್ದಿನ ಮಾತು. ಇಲ್ಲಿ ಬೇಹದ್ದಿನ ತಂದೆಯ ಹತ್ತಿರ ಬೇಹದ್ದಿನ ಉನ್ನತಿಯ ಮಾತು ಇದೆ. ತಂದೆ ಹೇಳುತ್ತಾರೆ, ಹದ್ದಿನ ಹಾಗೂ ಬೇಹದ್ದಿನ ಎರಡೂ ಶಿಕ್ಷಣವನ್ನು ಓದಿರಿ. ಬುದ್ಧಿಯಿಂದ ಈ ಬೇಹದ್ದಿನ ಸತ್ಯ ಸಂಪಾದನೆ ಮಾಡಿಕೊಳ್ಳಬೇಕು ಎನ್ನುವುದನ್ನು ತಿಳಿದುಕೊಳ್ಳಿರಿ. ಇಲ್ಲಿಯದೆಲ್ಲವೂ ಇಲ್ಲಿಯೇ ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ. ಎಷ್ಟೆಷ್ಟು ನಾವು ಬೇಹದ್ದಿನ ಸಂಪಾದನೆಗೆ ಒತ್ತು ಕೊಡುತ್ತೇವೆ, ಅಷ್ಟು ಹದ್ದಿನ ಸಂಪಾದನೆಯ ಕಡೆಗೆ ಎಷ್ಟೆಷ್ಟು ನಾವು ಬೇಹದ್ದಿನ ಸಂಪಾದನೆಯ ಕಡೆಗೆ ಒತ್ತು ಕೊಡುತ್ತೇವೆ, ಅಷ್ಟು ಹದ್ದಿನ ಸಂಪಾದನೆಯ ಮಾತುಗಳು ವಿನಾಶ ಆಗುತ್ತದೆ. ಎಲ್ಲರಿಗೂ ಇದು ಗೊತ್ತಿದೆ, ಈಗ ವಿನಾಶ ಆಗಲಿದೆ, ವಿನಾಶ ಹತ್ತಿರವೇ ಇದೆ. ಹಾಗಾಗಿ ಭಗವಂತನನ್ನು ಹುಡುಕುತ್ತಿದ್ದಾರೆ. ವಿನಾಶ ಆದ ನಂತರವೇ ಅವಶ್ಯವಾಗಿ ಸ್ವರ್ಗದ ಸ್ಥಾಪನೆಯಾಗುತ್ತದೆ. ಆ ಸ್ಥಾಪನೆ ಮಾಡುವಂಥವರು ತಂದೆಯಾಗಿದ್ದಾರೆ. ಇದು ಜಗತ್ತಿನಲ್ಲಿ ಇರುವವರಿಗೆ ಯಾರಿಗೂ ಗೊತ್ತಿಲ್ಲ.
ನಾವು ಪ್ರಜಾಪಿತ ಬ್ರಹ್ಮನ ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಈ ಶಿಕ್ಷಣವನ್ನು ಓದುತ್ತಿದ್ದೇವೆ. ಆಸ್ಪತ್ರೆಯಲ್ಲೂ ವಿದ್ಯಾರ್ಥಿಗಳು ಇದ್ದರೆ ಅವರು ಓದುತ್ತಿರುತ್ತಾರೆ. ಆದರೆ ಇದು ಆಸ್ಪತ್ರೆ, ಈ ಆಸ್ಪತ್ರೆ ಆ ಆಸ್ಪತ್ರೆಗಿಂತ ಭಿನ್ನವಾಗಿದೆ. ಈ ಆಸ್ಪತ್ರೆಯಲ್ಲಿ ಇಲ್ಲಿ ಇದೇ ರೀತಿ ಇರುತ್ತಾರೆ. ಪ್ರಾರಂಭದಲ್ಲಿ ಯಾರೆಲ್ಲ ಮನೆ ಬಿಟ್ಟು ಬಂದರೂ ಅವರು ಇಲ್ಲಿಯೇ ಇರುತ್ತಾರೆ. ಇದೇ ರೀತಿ ಆಗುತ್ತದೆ. ಬಹಳ ಭಿನ್ನ ಭಿನ್ನ ಮಕ್ಕಳು ಬಂದಿದ್ದಾರೆ. ಈ ರೀತಿಯಲ್ಲ, ಎಲ್ಲರೂ ಸಣ್ಣ ಸಣ್ಣ ಮಕ್ಕಳೇ ಬರುತ್ತಾರೆ ಎಂದು ಅರ್ಥ ಅಲ್ಲ. ದೊಡ್ಡವರು ಸಣ್ಣವರು ಎಲ್ಲರೂ ಬೇರೆ ಬೇರೆ ವಯಸ್ಸಿನವರು ಬಂದಿದ್ದಾರೆ. ನೀವು ಮಕ್ಕಳನ್ನು ಆಗ ಸಂಭಾಲನೆ ಮಾಡಲಾಯಿತು. ಮತ್ತೆ ಆ ಮಕ್ಕಳಲ್ಲಿ ಎಷ್ಟೋ ಜನ ಹೊರಟು ಹೋದರು. ನೀವು ಮಕ್ಕಳನ್ನು ಸಂಭಾಲನೆ ಮಾಡಲಾಯಿತು. ಆ ಸಮಯದಲ್ಲಿ ಎಷ್ಟೋ ಜನ ಮತ್ತೆ ವಾಪಸ್ ಹೊರಟು ಹೋದರು. ಬುಲ್ಬುಲ್ ಪಕ್ಷಿಯ ಜೊತೆಗೆ ಬೇರೆ ಪಕ್ಷಿಗಳು ಸಿಕ್ಕಿಕೊಂಡಿದ್ದವು ತಾನೆ. ಎಲ್ಲರೂ ಬೇಕು ತಾ. ಚೀಹಿ ಎನ್ನುವಂಥ ಪಕ್ಷಿ, ಬುಲ್ಬುಲ್, ಮೈನಾ, ಡೇಡರ್ ಎಲ್ಲ ಪಕ್ಷಿಗಳು ಬೇಕು ತಾನೆ. ಅಂದರೆ ಬಹಳ ವೆರೈಟಿ ಮಕ್ಕಳು ಬೇಕು. ತೋಟದಲ್ಲಿ ಪಕ್ಷಿಗಳನ್ನೂ ಸಹ ನೋಡುತ್ತೀರಿ, ಬೇರೆ ಬೇರೆ ಹೂಗಳನ್ನು ನೋಡುತ್ತೀರಿ. ಪಕ್ಷಿಗಳು ಹೇಗೆ ಧ್ವನಿ ಮಾಡುತ್ತವೆ, ಟಿಕ್ಲು ಟಿಕ್ಲು ಎಂದು ಧ್ವನಿಯನ್ನು ಮಾಡುತ್ತಿರುತ್ತವೆ. ಈ ಮನುಷ್ಯ ಸೃಷ್ಟಿಯೇ ಈ ಸಮಯದಲ್ಲಿ ಈ ರೀತಿ ಇದೆ. ಯಾವಾಗ ತಂದೆ ತಿಳಿಸುತ್ತಾರೆ ಆಗ ನೀವು ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಿ. ಯಾವಾಗ ತಂದೆ ತಿಳಿಸಿಕೊಡುತ್ತಾರೆ ಆಗ ನಾವು ತಿಳಿದುಕೊಳ್ಳುತ್ತೇವೆ. ನಾವು ಸಂಪೂರ್ಣ ದೊಡ್ಡ ದೊಡ್ಡ ಕಾಡು ಮಂಗಗಳಾಗಿದ್ದೇವೆ. ಕಾಡಿನಲ್ಲಿ ಪ್ರಾಣಿಗಳ ರೀತಿ ಇದ್ದೇವೆ. ಯಾವುದೇ ಸಭ್ಯತೆ ಇರಲಿಲ್ಲ. ಸಭ್ಯತೆ ಇರುವವರ ಮಹಿಮೆ ಪೂಜೆಯನ್ನು ತನ್ ಮಾಡುತ್ತಾರೆ. ಯಾರು ಸ ದೇವತೆಗಳ ಪೂಜೆ ಮಾಡುತ್ತಾರೆ ಅವರು ತಮ್ಮನ್ನು ತಾವು ಪಾಪಿ ನೀಚ ಎಂದು ಕರೆದುಕೊಳ್ಳುತ್ತಿದ್ದರು. ನಾನು ನಿರ್ಗುಣಿ, ನನ್ನಲ್ಲಿ ಯಾವ ಗುಣವೂ ಇಲ್ಲ. ಭಲೆ ಅವರು ಎಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದರೂ ಸಹ ನಾನು ಪಾಪಿ ನೀಚ ಎಂದು ಅನುಭವ ಮಾಡುತ್ತಿದ್ದರು. ಮನುಷ್ಯರು ಭಗವಂತ ರಚಯಿತನ ಬಗ್ಗೆಯೇ ತಿಳಿದುಕೊಂಡಿಲ್ಲ ಎಂದರೆ ಮನುಷ್ಯರಾಗಿ ಯಾವ ಉಪಯೋಗಕ್ಕೆ, ಯಾವ ಕೆಲಸಕ್ಕೂ ಉಪಯೋಗಕ್ಕೂ ಇರಲಿಲ್ಲ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ತಂದೆ ನಮ್ಮ ಜೀವನವನ್ನು ಎಷ್ಟೊಂದು ಪರಿವರ್ತನೆ ಮಾಡಿದ್ದಾರೆ, ಅದ್ಭುತ ಮಾಡಿದ್ದಾರೆ. ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ.
ನಮಗೆ ಸಿಗುವಂತಹ ರಾಜಧಾನಿಯನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆ ರಾಜಧಾನಿಯಲ್ಲಿ ಸ್ವಲ್ಪವೂ ವಿಘ್ನ ಹಾಕಲು ಸಾಧ್ಯವಿಲ್ಲ. ಏನಿದ್ದವರು ಯಾವ ರೀತಿ ಪರಿವರ್ತನೆಯಾಗುತ್ತೇವೆ? ಇಂತಹ ತಂದೆಯ ಡೈರೆಕ್ಷನ್ನಿನ ಅನುಸಾರವಾಗಿ, ಶ್ರೀಮತದನುಸಾರವಾಗಿ ನಡೆಯಬೇಕು. ಬಹಳ ಮಾಡಿ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆಗಳು, ನಿಂದನೆಗಳು ಆಗುತ್ತವೆ. ಇದು ಯಾವುದು ಹೊಸ ಮಾತಲ್ಲ. ಐದು ಸಾವಿರ ವರ್ಷಗಳ ಮೊದಲು ಈ ರೀತಿಯಾಗಿತ್ತು. ಶಾಸ್ತ್ರದಲ್ಲಿಯೂ ಇದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಭಕ್ತಿ ಮಾರ್ಗದ ಏನೆಲ್ಲ ಶಾಸ್ತ್ರಗಳನ್ನು ಇದೆ ಅದನ್ನು ಈಗ ಬಿಡಿ, ಅದನ್ನು ಭಕ್ತಿ ಮಾರ್ಗದಲ್ಲಿ ಓದುತ್ತಾ ಬಂದಿದ್ದೀರಿ. ಈ ಸಮಯದಲ್ಲಿ ನೀವು ಜ್ಞಾನದಿಂದ ಸುಖಧಾಮಕ್ಕೆ ಹೋಗುತ್ತೀರಿ. ಇದಕ್ಕೋಸ್ಕರ ಸಂಪೂರ್ಣ ಪುರುಷಾರ್ಥ ಮಾಡಬೇಕು. ಈಗ ಯಾರು ಎಷ್ಟು ಪುರುಷಾರ್ಥ ಮಾಡುತ್ತಾರೆ ಅವರು ಕಲ್ಪಕಲ್ಪಕ್ಕೂ ಮತ್ತೆ ಪುರುಷಾರ್ಥ ಮಾಡುತ್ತಿರುತ್ತಾರೆ. ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಿರಿ, ನಾನು ಎಷ್ಟರ ಮಟ್ಟಿಗೆ ಶ್ರೇಷ್ಠ ಆಗಿದ್ದೇನೆ. ಇದನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಬಹುದು. ಯಾರು ಎಷ್ಟು ಓದುತ್ತಾರೆ ಅಷ್ಟೇ ಮೇಲೆ ಹೋಗುತ್ತಾರೆ. ನನಗಿಂತಲೂ ಸಹ ಬುದ್ಧಿವಂತರು ಆಗುತ್ತಾರೆ. ತಂದೆ ನಮ್ಮನ್ನೂ ಸಹ ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ಅಲ್ಪಕಾಲದ ಸುಖಕ್ಕೋಸ್ಕರ ಎಷ್ಟೊಂದು ಪ್ರಯತ್ನ ಪಡುತ್ತಾರೆ. ತಂದೆ ಹೇಳುತ್ತಾರೆ, ಎಷ್ಟು ದೊಡ್ಡ ತಂದೆ ಇದ್ದಾರೆ, ಸಾಕಾರದಲ್ಲೂ ತಂದೆ ಇದ್ದಾರೆ, ನಿರಾಕಾರದಲ್ಲೂ ತಂದೆ ಇದ್ದಾರೆ. ಇಬ್ಬರೂ ಸೇರಿ ಹೇಳುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಬೇಹದ್ದಿನ ಶಿಕ್ಷಣವನ್ನು ತಿಳಿದುಕೊಳ್ಳಿರಿ. ಈ ಶಿಕ್ಷಣವನ್ನು ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ಮೊದಲ ಮಾತು, ನಮಗೆ ಓದಿಸುವವರು ಯಾರು? ಭಗವಂತ ಯಾವ ಶಿಕ್ಷಣವನ್ನು ಓದಿಸುತ್ತಿದ್ದಾರೆ? ರಾಜಧಾನಿಯ ಶಿಕ್ಷಣವನ್ನು. ನಾವು ರಾಜ ಋಷಿಗಳು ಆಗಿದ್ದೇವೆ, ಅವರು ಯೋಗಿಗಳು. ಭಲೆ ಅವರು ಋಷಿಗಳೇ ಇರಬಹುದು, ಆದರೆ ಹದ್ದಿನ ಋಷಿಗಳು ಅಂದರೆ ಸೀಮಿತದ ಋಷಿಗಳು. ಅವರು ಹೇಳುತ್ತಾರೆ, ನಾವು ನಮ್ಮ ಮನೆ ಮಠವನ್ನು ಬಿಟ್ಟು ಬಂದಿದ್ದೇವೆ. ಅವರೇನಾದರೂ ಒಳ್ಳೆ ಕೆಲಸ ಮಾಡಿದ್ದಾರೇನು? ಮನೆ ಮಠವನ್ನು ಬಿಟ್ಟು ನೀವು ಮನೆ ಮಠವನ್ನು ಬಿಟ್ಟು ಬಂದಿದ್ದು ಯಾವಾಗ ವಿಕಾರಕ್ಕೋಸ್ಕರ ಸತಾಯಿಸುತ್ತಿದ್ದರೋ ಆಗ ಬಿಟ್ಟು ಬಂದಿರಿ. ಅದರಿಂದ ಸಾಕಾಗಿ ನೀವು ಬಿಟ್ಟು ಬಂದಿದ್ದೀರಿ.
ಮನೆಯಲ್ಲಿ ಇರುವವರಿಗೆ ಏನು ತೊಂದರೆಯಾಗಿತ್ತು? ನೀವು ಅವರಿಗೆ ಹೊಡೆಯುತ್ತಿದ್ದೀರಿ. ಹೊಡೆಯುವುದಲ್ಲದೆ ಅವ ನಿಮ್ಮ ಪತ್ನಿಯರನ್ನು ಮನೆಯಿಂದಲೂ ಓಡಿಸುತ್ತಿದ್ದೀರಿ. ಒಬ್ಬೊಬ್ಬರಿಗೂ ಕೇಳಿರಿ, ಕುಮಾರಿಯರು, ಸ್ತ್ರೀಯರು, ಮಾತೆಯರು ಎಷ್ಟೊಂದು ಪೆಟ್ಟುಗಳನ್ನು ತಿಂದಿದ್ದಾರೆ. ಆಗ ನೀವು ಮನೆಯಿಂದ ಹೊರಗೆ ಬಂದಿದ್ದೀರಿ. ಪ್ರಾರಂಭದಲ್ಲಿ ಎಷ್ಟೋ ಜನ ಬಂದರು. ಇಲ್ಲಿಗೆ ಬಂದಾಗ ಜ್ಞಾನಾಮೃತ ಸಿಗುತ್ತಿತ್ತು. ಜ್ಞಾನಾಮೃತವನ್ನು ಕುಡಿಯುವುದಕ್ಕೋಸ್ಕರ ನಿಮ್ಮ ಮನೆಯಿಂದ ಪತ್ರ ತೆಗೆದುಕೊಂಡು ಬನ್ನಿರಿ ಎಂದು ತಂದೆ ಹೇಳುತ್ತಿದ್ದರು. ಆಗ ಓಂ ರಾಧೆಯ ಹತ್ತಿರ ಎಲ್ಲರೂ ಹೋಗುತ್ತಿದ್ದರು. ವಿಷಕ್ಕೋಸ್ಕರ ನಮ್ಮ ಮನೆಯಲ್ಲಿ ಜಗಳನೆ ಪ್ರಾರಂಭ ಆಗುತ್ತದೆ. ಈ ವಿಕಾರ ಯಾವಾಗ ಬಂದಾಗುತ್ತದೆ ಎಂದರೆ ಯಾವಾಗ ಅಸುರಿ ಜಗತ್ತಿನ ವಿನಾಶ ಆಗುತ್ತದೆ ಆಗ ಬಂದಾಗುತ್ತದೆ. ಅರ್ಧ ಕಲ್ಪಕ್ಕೋಸ್ಕರ ಇದೆಲ್ಲವೂ ಬಂದಾಗುತ್ತದೆ. ಈಗ ನಾವು ತಂದೆಯಿಂದ ಬೇಹದ್ದಿನ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಬೇಹದ್ದಿನ ತಂದೆ ಎಲ್ಲರಿಗೂ ಬೇಹದ್ದಿನ ಪ್ರಾರಬ್ಧವನ್ನು ಕೊಡುತ್ತಾರೆ. ಅದು ಹದ್ದಿನ ಪ್ರಾರಬ್ಧ, ಇದು ಬೇಹದ್ದಿನ ಪ್ರಾರಬ್ಧ. ಅಲ್ಲಿ ಕೇವಲ ಗಂಡು ಮಕ್ಕಳಿಗೆ ಆಸ್ತಿ ಸಿಗುತ್ತದೆ, ಹೆಣ್ಣು ಮಕ್ಕಳಿಗೆ ಸಿಗುವುದಿಲ್ಲ. ಇಲ್ಲಿ ತಂದೆ ಹೇಳುತ್ತಾರೆ, ಇಬ್ಬರಿಗೂ ಆಸ್ತಿ ಸಿಗುತ್ತದೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ಬರೂ ತಂದೆಯ ಆಸ್ತಿಗೆ ಹಕ್ಕುದಾರರು. ಆ ಲೌಕಿಕ ತಂದೆಯ ಹತ್ತಿರ ಭೇದ ಭಾವ ಇರುತ್ತದೆ. ಕೇವಲ ಗಂಡು ಮಕ್ಕಳಿಗೆ ಆಸ್ತಿಯನ್ನು ಕೊಡುತ್ತಾರೆ. ತಮ್ಮ ಪತ್ನಿಯನ್ನು ಹಾಫ್ ಪಾರ್ಟ್ನರ್, ಅರ್ಧಾಂಗಿನಿ ಎಂದು ಹೇಳುತ್ತಾರೆ. ಆದರೆ ಅವರಿಗೆ ಅರ್ಧ ಭಾಗವೂ ಕೊಡುತ್ತಾ ಕೊಡುವುದಿಲ್ಲ. ಗಂಡು ಮಕ್ಕಳೇ ಎಲ್ಲವನ್ನು ತೆಗೆದುಕೊಳ್ಳುತ್ತಾರೆ. ಈ ರೀತಿ ಮಾಡಿದ್ದಾರೆ ಎಂದು ಸರ್ಕಾರದ ಹತ್ತಿರ ಯಾರು ಹೋಗುತ್ತಾರೆ? ತಂದೆಗೆ ಮಕ್ಕಳ ಮೇಲೆ ಮೋಹ ಇರುತ್ತದೆ. ತಂದೆ ನಿಯಮಾನುಸಾರವಾಗಿ ಎಲ್ಲ ಮಕ್ಕಳಿಗೂ ಅಂದರೆ ಆತ್ಮಗಳಿಗೂ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಇಲ್ಲಿ ಮಗ ಮಗಳು ಎನ್ನುವ ಯಾವ ಭೇದವೂ ಇಲ್ಲ. ನೀವು ಎಷ್ಟೊಂದು ಸುಖದ ಆಸ್ತಿಯನ್ನು ಬೇಹದ್ದಿನ ತಂದೆಯಿಂದ ಪಡೆದುಕೊಳ್ಳುತ್ತಿದ್ದೀರಿ. ಆದರೂ ಸಹ ಸಂಪೂರ್ಣವಾಗಿ ಓದುವುದಿಲ್ಲ, ಶಿಕ್ಷಣವನ್ನು ಬಿಟ್ಟು ಬಿಡುತ್ತಾರೆ. ಕೆಲವು ಮಕ್ಕಳು ಬಾಬನಿಗೆ ಪತ್ರ ಬರೆಯುತ್ತಾರೆ, ಬಾಬಾ ಇವರು ಬರುತ್ತಿಲ್ಲ, ಜ್ಞಾನಕ್ಕೆ ಬರುತ್ತಿಲ್ಲ ಎಂದು. ತಮ್ಮ ರಕ್ತದಲ್ಲಿ ಪತ್ರವನ್ನು ಬರೆದು ಬಾಬನಿಗೆ ಕಳಿಸಿಕೊಡುತ್ತಾರೆ. ಬಾಬಾ, ನೀವು ನಮ್ಮನ್ನು ಪ್ರೀತಿಯನ್ನಾದರೂ ಮಾಡು, ಇಲ್ಲ ನಮ್ಮನ್ನು ದೂರನಾದರೂ ತಳ್ಳು, ನಾವು ಎಂದೂ ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಬಾಬನಿಗೆ ಪತ್ರ ಬರೆದು ಕೊಟ್ಟವರು ಇದ್ದಾರೆ. ಅಂಥ ಮಕ್ಕಳ ಪಾಲನೆಯನ್ನು ಮಾಡುತ್ತಾ ಮಾಡುತ್ತಾ ಅವರೂ ಸಹ ತಂದೆಯನ್ನು ಬಿಟ್ಟು ಹೋಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಇದೆಲ್ಲವೂ ನಾಟಕ ಆಗಿದೆ. ಆಶ್ಚರ್ಯವೇನೆಂದರೆ ಕೆಲವರು ತಂದೆಯನ್ನು ಬಿಟ್ಟು ಹೋಗುತ್ತಾರೆ. ಇಲ್ಲಿ ಬಂದು ಕುಳಿತಾಗ ನಿಶ್ಚಯವಾಗುತ್ತದೆ, ಇಂತಹ ಬೇಹದ್ದಿನ ತಂದೆಯನ್ನು ನಾವು ಹೇಗೆ ಬಿಟ್ಟು ಹೋಗಬೇಕು? ತಂದೆ ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಆ ತಂದೆ ನಾನು ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಗ್ಯಾರಂಟಿಯೂ ಕೊಡುತ್ತಿದ್ದಾರೆ. ಪಾಂಡವ ಸೈನ್ಯದ ಮುಖ್ಯ ತಂದೆಯಾಗಿದ್ದಾರಲ್ಲವೇ? ನೀವು ಶ್ರೀಮತದನುಸಾರವಾಗಿ ನಡೆದಾಗ ನಾನು ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತೇನೆ. ಸತ್ಯಯುಗದ ಆದಿಯಲ್ಲಿ ಇಷ್ಟೊಂದು ಜನಸಂಖ್ಯೆ ಇರಲಿಲ್ಲ. ಈಗ ಸಂಗಮ ಯುಗದಲ್ಲಿ ಎಲ್ಲರೂ ಇದ್ದಾರೆ. ಎಷ್ಟು ಸಾಕಷ್ಟು ಮನುಷ್ಯರು ಇದ್ದಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಇರುತ್ತಾರೆ. ಇಷ್ಟೆಲ್ಲ ಧರ್ಮದವರು ಯಾರೂ ಸಹ ಸತ್ಯಯುಗದಲ್ಲಿ ಇರುವುದಿಲ್ಲ. ಇದಕ್ಕೋಸ್ಕರ ಸಂಪೂರ್ಣ ತಯಾರಿ ಆಗುತ್ತಿದೆ. ಶರೀರವನ್ನು ಬಿಟ್ಟು ಶಾಂತಿಧಾಮಕ್ಕೆ ಹೋಗುತ್ತೇವೆ. ನಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುತ್ತೇವೆ. ಎಲ್ಲಿಂದ ಬಂದಿದ್ದೇವೆ, ಪಾತ್ರ ಮುಗಿಸಿ ಅಲ್ಲಿಗೆ ಹೋಗಬೇಕು. ಅದು ಹದ್ದಿನ ನಾಟಕ, ಇದು ಬೇಹದ್ದಿನ ನಾಟಕ. ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಆ ಮನೆಯ ನಿವಾಸಿಗಳು ಆಗಿದ್ದೇವೆ, ಅಂದರೆ ಪರಮಧಾಮದ ನಿವಾಸಿಗಳು ಆಗಿದ್ದೇವೆ. ಎಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಎಲ್ಲರ ನಿವಾಸ ಸ್ಥಾನ ನಿರ್ವಾಣಧಾಮ ಆಗಿದೆ. ಶಬ್ದದಿಂದ ದೂರ ಇರುವುದು, ಅಲ್ಲಿ ಯಾವುದೇ ಶಬ್ದ ಇರುವುದಿಲ್ಲ. ಬ್ರಹ್ಮತತ್ವದಲ್ಲಿ ಲೀನ ಆಗುತ್ತೇವೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ತಂದೆ ಹೇಳುತ್ತಾರೆ, ಆತ್ಮ ಅವಿನಾಶಿಯಾಗಿದೆ. ಆತ್ಮ ಎಂದೂ ವಿನಾಶ ಆಗಲು ಸಾಧ್ಯವಿಲ್ಲ. ಎಷ್ಟು ಜೀವಾತ್ಮರುಗಳು ಇದ್ದಾರೆ, ಆತ್ಮ ಅವಿನಾಶಿಯಾಗಿದೆ. ಆತ್ಮ ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತದೆ. ಎಲ್ಲ ಆತ್ಮರುಗಳು ನಾಟಕದ ಪಾತ್ರಧಾರಿಗಳು ಆಗಿದ್ದಾರೆ. ನಾವಾತ್ಮರುಗಳ ನಿವಾಸ ಸ್ಥಾನ ಬ್ರಹ್ಮಾಂಡ ಆಗಿದೆ. ಅದು ನಮ್ಮ ಮನೆ. ಬ್ರಹ್ಮಾಂಡದಲ್ಲಿ ನಾವಾತ್ಮರುಗಳು ಅಂಡಾಕಾರದಲ್ಲಿ ಇರುತ್ತೇವೆ. ಆ ರೀತಿ ಚಿತ್ರವನ್ನು ತೋರಿಸಿದ್ದಾರಲ್ಲವೇ, ಅದು ಇರುವಂತಹ ಸ್ಥಾನ. ಪ್ರತಿಯೊಂದು ಮಾತನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಈಗ ತಿಳಿದುಕೊಳ್ಳುತ್ತಿಲ್ಲ ಎಂದರೆ ಮುಂದೆ ಹೋದಂತೆ ನೀವಾಗಿಯೇ ಪ್ರತಿಯೊಂದು ಮಾತನ್ನು ತಿಳಿದುಕೊಳ್ಳುತ್ತೀರಿ, ಕೇಳುತ್ತಾನೂ ಇರುತ್ತೀರಿ. ಜ್ಞಾನ ಕೇಳುತ್ತಾ ಕೇಳುತ್ತಾ ತಂದೆಯನ್ನು ಬಿಟ್ಟು ಹೋದರೆ ಮತ್ತೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ನಾವು ಮಕ್ಕಳಿಗೆ ಗೊತ್ತಿದೆ, ಈ ಹಳೆಯ ಜಗತ್ತಿನ ಸಮಾಪ್ತಿಯಾಗಿ ಹೊಸ ಜಗತ್ತಿನ ಸ್ಥಾಪನೆಯಾಗುತ್ತಿದೆ. ತಂದೆ ಹೇಳುತ್ತಿದ್ದಾರೆ, ನಿನ್ನೆಯ ತನಕ ನೀವು ವಿಶ್ವದ ಮಾಲೀಕರು ಆಗಿದ್ದವರು, ಈಗ ಮತ್ತೆ ನೀವು ವಿಶ್ವದ ಮಾಲೀಕರಾಗಲು ಬಂದಿದ್ದೀರಿ. ಅದಕ್ಕೆ ಗೀತೆಯೂ ಸಹ ಇದೆಯಲ್ಲವೇ? ಬಾಬಾ, ನೀವು ನಮ್ಮನ್ನು ಇಂತಹ ಮಾಲೀಕರನ್ನಾಗಿ ಮಾಡುತ್ತೀರಿ. ಆ ಮಾಲೀಕತನವನ್ನು ಯಾರೂ ನಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆಕಾಶ ಭೂಮಿ ಎಲ್ಲವೂ ನಿಮ್ಮ ಅಧಿಕಾರದಲ್ಲಿಯೇ ಇರುತ್ತದೆ. ಇಲ್ಲಿಯಾದರೆ ತುಂಡುಗಳನ್ನಾಗಿ ಭಾಗ ಮಾಡಿಟ್ಟಿದ್ದಾರೆ. ನೀರಿಗೂ ಸಹ ಜಗಳ ಆಡುತ್ತಾರೆ. ಈ ಕಡೆ ಭಾಗ ನಮ್ಮದು, ಆ ಕಡೆ ಭಾಗ ನಿಮ್ಮದು, ಈ ರೀತಿ ಬೇರೆ ಬೇರೆ ಮಾಡಿಟ್ಟಿದ್ದಾರೆ. ಪ್ರತಿಯೊಬ್ಬರ ಒಳಗೂ ಎಷ್ಟೊಂದು ರಾಕ್ಷಸಿ ಬುದ್ಧಿ ಇದೆ. ಆ ಬ್ರಿಟಿಷ್ ಸರ್ಕಾರದವರು ಮೋಸ ಮಾಡುತ್ತಿದ್ದರು. ಆದರೆ ಈ ವಿಚಾರ ಯಾರ ಬುದ್ಧಿಯಲ್ಲೂ ಇರಲಿಲ್ಲ. ಅವರಿಗೆ ಬಹಳಷ್ಟು ಸಂಪಾದನೆ ಇತ್ತು. ಅವರನ್ನು ಯುಕ್ತಿಯಿಂದ ಬಿಡಿಸುತ್ತಿರಲಿಲ್ಲ. ಪ್ರೈಮ್ ಮಿನಿಸ್ಟರ್ ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ರಾಣಿ ಯಾರ ಮಾತನ್ನು ಕೇಳುತ್ತಿರಲಿಲ್ಲ ಎಂದು ಎಂದಾದರೂ ನೋಡಿದ್ದೀರಾ? ರಾಣಿಗೆ ಇವರು ಮೋಸ ಮಾಡುತ್ತಿದ್ದಾರೆ ಎನ್ನುವುದು ಗೊತ್ತಿರಲಿಲ್ಲ. ಯಾರೂ ನನ್ನ ಮಾತನ್ನು ಕೇಳುವುದಿಲ್ಲ, ಆಂತರ್ಯದಲ್ಲಿ ಎಲ್ಲವೂ ಮೋಸ ನಡೆಯುತ್ತಿದೆ. ಇವರಂತಹ ಮೋಸ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ನೋಡಿರಿ ಏನೇನೆಲ್ಲ ಇದೆ. ಇಲ್ಲಿ ಎಲ್ಲರೂ ಅವಶ್ಯಕತೆಯ ಜೊತೆಗಾರರಾಗಿದ್ದಾರೆ. ಸತ್ಯಯುಗದಲ್ಲಿ ಈ ರೀತಿ ಯಾವುದೂ ಇರುವುದಿಲ್ಲ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಹೇಳುತ್ತಾರಲ್ಲವೇ, ನಾನು ನಿಮಗೆ ಹಣ ಆಸ್ತಿ ಎಲ್ಲವನ್ನೂ ಕೊಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾರೆ. ನಾನು ಕೊಟ್ಟು ಹೋಗಿದ್ದನ್ನು ನೀವು ಚೆನ್ನಾಗಿ ಸಂಭಾಲನೆ ಮಾಡಬೇಕು ಎನ್ನುತ್ತಾರೆ. ಬೇಹದ್ದಿನ ತಂದೆಯೂ ಸಹ ಹೇಳುತ್ತಿದ್ದಾರೆ, ನಾನು ನಿಮಗೆ ಹಣ, ಮಹಲ್, ಸಂಪತ್ತು ಎಲ್ಲವನ್ನೂ ಕೊಡುತ್ತೇನೆ. ನೀವು ನನ್ನನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗು ಬಾ ಎಂದು ಕರೆದಿದ್ದೀರಿ. ಅಂದ ಮೇಲೆ ಅವಶ್ಯವಾಗಿ ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ. ತಂದೆ ಎಷ್ಟೊಂದು ಯುಕ್ತಿಯಿಂದ ತಿಳಿಸುತ್ತಿದ್ದಾರೆ. ಇದರ ಹೆಸರೇ ಸಹಜ ಜ್ಞಾನ, ಸಹಜ ಯೋಗ ಆಗಿದೆ. ಸೆಕೆಂಡಿನ ಮಾತಾಗಿದೆಯಲ್ಲವೇ? ಸೆಕೆಂಡಿನಲ್ಲಿ ಮುಕ್ತಿ ಸಿಗುತ್ತದೆ. ನೀವೀಗ ಎಷ್ಟೊಂದು ವಿಶಾಲ ಬುದ್ಧಿಯವರು ಆಗಿದ್ದೀರಿ. ಇದೇ ಚಿಂತನೆ ಇರಬೇಕು. ನಾವು ಬೇಹದ್ದಿನ ತಂದೆಯಿಂದ ಓದುತ್ತಿದ್ದೇವೆ. ನಾವು ನಮಗೋಸ್ಕರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಆ ರಾಜ್ಯದಲ್ಲಿ ನಾವು ಯಾಕೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ? ಯಾಕೆ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೇವೆ?
ರಾಜಧಾನಿ ಸ್ಥಾಪನೆಯಾಗುತ್ತಿದೆ ಅಂದ ಮೇಲೆ ಎಲ್ಲ ಪದವಿಗಳು ಇದೆ ತಾನೆ. ದಾಸದಾಸಿಯರು ಬಹಳ ಜನ ಇರುತ್ತಾರೆ. ಅವರೂ ಸಹ ಬಹಳ ಸುಖವನ್ನು ಪಡೆದುಕೊಳ್ಳುತ್ತಾರೆ. ರಾಜ ರಾಣಿಯರ ಜೊತೆಗೆ ಅರಮನೆಯಲ್ಲಿಯೇ ಇರುತ್ತಾರೆ. ಮಕ್ಕಳನ್ನು ಸಂಭಾಲನೆ ಮಾಡುತ್ತಾರೆ. ಎಷ್ಟೊಂದು ಸುಖಿಯಾಗಿ ಇರುತ್ತಾರೆ. ಆದರೆ ಕೇವಲ ದಾಸಿಯರು ಎಂದು ಹೆಸರಿರುತ್ತದೆ. ರಾಜ ರಾಣಿಯರು ಏನನ್ನು ತಿನ್ನುತ್ತಾರೆ ಅದೇ ದಾಸದಾಸಿಯರು ತಿನ್ನುತ್ತಾರೆ. ಆದರೆ ಪ್ರಜೆಗಳಿಗೆ ಇದು ಸಿಗುವುದಿಲ್ಲ. ದಾಸಿಯರಿಗೆ ಎಷ್ಟೊಂದು ಗೌರವ ಇರುತ್ತದೆ. ಆದರೆ ದಾಸಿಯರಲ್ಲಿಯೂ ಸಹ ನಂಬರ್ ವಾರ್ ಇರುತ್ತಾರೆ. ಕಲಿಯುಗದಲ್ಲಿ ಅನೇಕ ಜನ ಮಾಲೀಕರು ಇರುತ್ತಾರೆ. ಸತ್ಯಯುಗದಲ್ಲಿ ಇಡೀ ವಿಶ್ವಕ್ಕೆ ಮಾಲೀಕರು ಒಬ್ಬರೇ ಆಗುತ್ತಾರೆ. ದಾಸದಾಸಿಯರು ಇಲ್ಲೂ ಸಹ ರಾಜರುಗಳ ಹತ್ತಿರ ಇದ್ದಾರೆ. ರಾಜರ ಸಭೆ ಯಾವಾಗ ನಡೆಯುತ್ತದೆ ಆಗ ಎಲ್ಲ ರಾಜರುಗಳು ಪರಸ್ಪರ ಸೇರುತ್ತಾರೆ. ಆಗ ಸಂಪೂರ್ಣ ಶೃಂಗಾರ ಮಾಡಿಕೊಂಡು ಕಿರೀಟ ಇತ್ಯಾದಿಗಳನ್ನು ಹಾಕಿಕೊಂಡು ಆ ಸಭೆಯಲ್ಲಿ ಕುಳಿತಿರುತ್ತಾರೆ. ಅವರಲ್ಲಿಯೂ ಸಹ ನಂಬರ್ ವಾರ್ ಇದ್ದಾರೆ. ಬಹಳ ಸುಂದರವಾದಂಥ ಸಭೆ ನಡೆಯುತ್ತದೆ. ಆ ಸಭೆಯಲ್ಲಿ ರಾಣಿಯರು ಕುಳಿತುಕೊಳ್ಳುವುದಿಲ್ಲ, ಅವರು ಪರದೆಯ ಹಿಂದೆ ಇರುತ್ತಾರೆ. ಈ ಎಲ್ಲ ಮಾತುಗಳನ್ನು ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆಗೆ ನಾವು ಪ್ರಾಣದಾತ ಎಂದು ಹೇಳುತ್ತೇವೆ. ಜೀವದಾನ ಕೊಡುವಂಥವರು ಗಳಿಗೆ ಗಳಿಗೆಗೂ ಪ್ರಾಣ ಬಿಡುವುದರಿಂದ ತಂದೆ ನಮ್ಮನ್ನು ರಕ್ಷಣೆ ಮಾಡುತ್ತಿದ್ದಾರೆ. ಸತ್ಯಯುಗದಲ್ಲಿ ಸಾಯುವ ಚಿಂತೆ ಇರುವುದಿಲ್ಲ. ಇಲ್ಲಿ ಎಷ್ಟೊಂದು ಚಿಂತೆ ಇರುತ್ತದೆ. ಏನಾದರೂ ಸ್ವಲ್ಪ ಶರೀರಕ್ಕೆ ಆದರೆ ಆಗ ಡಾಕ್ಟರನ್ನು ಕರೆಸುತ್ತಾರೆ, ಇವರು ಸಾಯಬಾರದು ಎಂದು. ಆದರೆ ಸತ್ಯಯುಗದಲ್ಲಿ ಈ ಭಯದ ಮಾತೇ ಇರುವುದಿಲ್ಲ. ನೀವು ಕಾಲನ ಮೇಲೆ ಜಯ ಪಡೆದುಕೊಳ್ಳುತ್ತೀರಿ ಅಂದ ಮೇಲೆ ನಿಮಗೆ ಎಷ್ಟು ನಶೆ ಇರಬೇಕು. ಓದಿಸುವಂತಹ ತಂದೆಯನ್ನು ನೆನಪು ಮಾಡಿದಾಗ ನೆನಪಿನ ಯಾತ್ರೆಯಾಗುತ್ತದೆ. ತಂದೆ, ಶಿಕ್ಷಕ, ಸದ್ಗುರುವನ್ನು ನೆನಪು ಮಾಡುವುದು ಸರಿಯಾಗಿದೆ. ಎಷ್ಟು ಶ್ರೀಮತದನುಸಾರವಾಗಿ ನಡೆಯುತ್ತೇವೆ, ಅದಕ್ಕೆ ಗಾಯನವೂ ಸಹ ಇದೆ. ಮನಸ ವಾಚ ಕರ್ಮಣ ಪಾವನರು ಆಗಬೇಕು. ಬುದ್ಧಿಯಲ್ಲಿ ವಿಕಾರಿ ಸಂಕಲ್ಪಗಳು ಬರಬಾರದು. ಯಾವಾಗ ನಿಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳುತ್ತೀರಿ ಆಗ ಈ ರೀತಿ ಆಗುತ್ತದೆ. ಸಹೋದರ ಸಹೋದರಿ ಎಂದು ತಿಳಿದುಕೊಳ್ಳುವುದರಿಂದಲೂ ಸಹ ಕೆಲವೊಮ್ಮೆ ಚೀಚಿಗಳು ಅಂದರೆ ಕೊಳಕಾಗುತ್ತಾರೆ. ತಂದೆ ಹೇಳುತ್ತಿದ್ದಾರೆ, ನಿಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿರಿ. ನಾನು ಎಲ್ಲ ಆತ್ಮರುಗಳಿಗೂ ತಂದೆಯಾಗಿದ್ದೇನೆ. ನಾನು ನೀವಾತ್ಮರುಗಳಿಗೆ ಓದಿಸುತ್ತಿದ್ದೇನೆ. ಆತ್ಮರುಗಳಿಗೆ ತಂದೆ ಹೇಳುತ್ತಿದ್ದಾರೆ, ದಾದಾ ನನ್ನ ಜೊತೆಗೆ ಇದ್ದಾರೆ.
ಬಾಬಾ ದೃಷ್ಟಿ ಕೊಟ್ಟಾಗ ಆಗ ದಾದಾರವರು ಸಹ ಜೊತೆಯಲ್ಲಿ ಇರುತ್ತಾರೆ. ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಒಳ್ಳೆ ಸೇವೆ ಮಾಡುತ್ತಾರೆ. ಕಣ್ಣು ಮೋಸ ಮಾಡುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ನಿಮಗೆ ಮೂರನೇ ನೇತ್ರವನ್ನು ಕೊಟ್ಟಿದ್ದೇನೆ. ಇದರಿಂದ ನೀವು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಮ್ಮ ಸಹೋದರನನ್ನು ನೋಡಿರಿ. ಇದಕ್ಕೆ ಹೇಳಲಾಗುತ್ತದೆ ಜ್ಞಾನದ ಮೂರನೇ ನೇತ್ರ. ಸಹೋದರ ಸಹೋದರಿ ಎಂದಾಗ ಫೇಲಾಗುತ್ತೇವೆ. ಅದಕ್ಕೆ ಇನ್ನೊಂದು ಯುಕ್ತಿಯನ್ನು ಸಹ ಹುಡುಕಲಾಗಿದೆ. ತಮ್ಮನ್ನು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿರಿ. ಇದು ಬಹಳ ಪರಿಶ್ರಮವಿದೆ. ಅನೇಕ ಸಬ್ಜೆಕ್ಟ್ಗಳು ಇರುತ್ತವೆ ತಾನೆ. ಇದು ಸಹ ಶಿಕ್ಷಣ ಆಗಿದೆ. ಇದರಲ್ಲಿ ಶ್ರೇಷ್ಠ ಸಬ್ಜೆಕ್ಟ್, ಶ್ರೇಷ್ಠ ವಿಷಯವೆಂದರೆ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದು. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ವಿಶ್ವದ ಮಾಲೀಕರಾಗುವಂತಹ ಪರೀಕ್ಷೆ. ಮುಖ್ಯ ಮಾತನ್ನು ತಂದೆ ಹೇಳುತ್ತಿದ್ದಾರೆ, ನಿಮ್ಮನ್ನು ನೀವು ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿರಿ. ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ ಆಗಿದ್ದಾರೆ. ಅಜ್ಞಾನ ಕಾಲದಲ್ಲಿ ತಂದೆ, ಶಿಕ್ಷಕ, ಸದ್ಗುರು ಏನು ಕಲಿಸುತ್ತಾರೆ ಅದು ಗೊತ್ತಿದೆ. ತಂದೆ ವಿಕಾರಕ್ಕೆ ಕಳಿಸುತ್ತಾರೆ, ಟೀಚರ್ ಓದಿಸುತ್ತಾರೆ, ಗುರುಗಳು ಹದ್ದಿನ ಜ್ಞಾನ ಕೊಡುತ್ತಾರೆ. ಈ ತಂದೆ ಬೇಹದ್ದಿನ ಸುಖ ಕೊಡುತ್ತಾರೆ ಅಂದ ಮೇಲೆ ಎಷ್ಟೊಂದು ಪುರುಷಾರ್ಥ ಮಾಡಬೇಕು. ಆದರೆ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಎಷ್ಟೊಂದು ದ್ರೋಹಿಗಳು ಆಗುತ್ತಾರೆ. ಆ ಯುದ್ಧದ ಮೈದಾನದಲ್ಲಿಯೂ ಅದೇ ರೀತಿ ಆಗುತ್ತದೆ. ಪರಸ್ಪರ ಒಬ್ಬರು ಇನ್ನೊಬ್ಬರ ಜೊತೆ ಸೇರಿ ತಮ್ಮವರಿಗೇನೆ ಶತ್ರುಗಳು ಆಗುತ್ತಾರೆ. ಇಲ್ಲಿಯೂ ಸಹ ಅದೇ ರೀತಿಯಾಗಿದೆ. ಒಳ್ಳೊಳ್ಳೆ ಮಕ್ಕಳನ್ನೂ ಸಹ ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳುತ್ತದೆ. ತಂದೆ ಹೇಳುತ್ತಾರೆ, ಇಂಥ ಮಕ್ಕಳು ನನಗೆ ಡೈವೋರ್ಸ್ ಕೊಟ್ಟರು, ನನ್ನನ್ನು ಬಿಟ್ಟು ಹೋದರು. ಮಕ್ಕಳೇ ತಂದೆಗೆ ಡೈವೋರ್ಸ್ ಕೊಡುತ್ತಾರೆ, ಸ್ತ್ರೀ ಪುರುಷರಿಗೆ ಡೈವೋರ್ಸ್ ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ನನಗೆ ಇಬ್ಬರಿಂದಲೂ ಡೈವೋರ್ಸ್ ಸಿಗುತ್ತದೆ. ಒಳ್ಳೊಳ್ಳೆ ಮಕ್ಕಳು ಸಹ ತಂದೆಗೆ ಡೈವೋರ್ಸ್ ಕೊಟ್ಟು ರಾವಣನ ಮಕ್ಕಳಾಗುತ್ತಾರೆ. ಇದು ಅದ್ಭುತವಾದಂತಹ ಕೇಸಾಗಿದೆ. ಮಾಯೆ ಏನೇನು ಮಾಡಿಸಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಮಾಯೆ ಬಹಳ ಕಠೋರವಾಗಿದೆ. ಅದಕ್ಕೆ ಗಾಯನವೂ ಇದೆ, ಆನೆಯನ್ನು ಮೊಸಳೆ ತಿಂದಿತು ಎಂದು. ಅಂದರೆ ಬಹಳ ತಪ್ಪುಗಳನ್ನು ಮಾಯೆ ಮಾಡಿಸುತ್ತದೆ. ತಂದೆಯ ಹತ್ತಿರ ಸತ್ಯವಂತರಾಗಿಲ್ಲ ಎಂದರೆ ಆಗ ಮಾಯೆ ಸಂಪೂರ್ಣ ಕಚ್ಚ ತಿನ್ನುತ್ತದೆ. ಹೇಗೆ ಸರ್ಪ ಕಪ್ಪೆಯನ್ನು ನುಂಗುತ್ತದೆ, ಅದೇ ರೀತಿ ನಿಮ್ಮನ್ನು ಮಾಯೆ ನುಂಗುತ್ತದೆ. ಕೆಲವರನ್ನು ಸಂಪೂರ್ಣವಾಗಿ ಹಿಡಿದುಕೊಳ್ಳುತ್ತದೆ. ಒಳ್ಳೆಯದು ಮಕ್ಕಳೇ, ಎಷ್ಟೊಂದು ತಿಳಿಸುತ್ತೇನೆ, ಎಷ್ಟೊಂದು ಕೇಳುತ್ತೀರಿ. ಆದರೆ ಮುಖ್ಯವಾದಂತಹ ಮಾತು ತಂದೆಯ ಬಗ್ಗೆ ಆಗಿದೆ. ಮುಸ್ಲಿಮ್ಸ್ ಜನರು ಸಹ ಹೇಳುತ್ತಾರೆ, ಬೆಳಗ್ಗೆ ಎದ್ದು ಅಲ್ಲಾನನ್ನು ನೆನಪು ಮಾಡಿರಿ, ಆ ಬೆಳಗಿನ ಸಮಯ ಮಲಗುವ ಸಮಯವಲ್ಲ ಎಂದು ಹೇಳುತ್ತಾರೆ. ಈ ಉಪಾಯದಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಇದನ್ನು ಬಿಟ್ಟರೆ ಬೇರೆ ಯಾವ ಉಪಾಯವೂ ಇಲ್ಲ. ತಂದೆ ಮಕ್ಕಳ ಜೊತೆಗೆ ಎಷ್ಟೊಂದು ನಂಬಿಗಸ್ತರಾಗಿದ್ದಾರೆ. ತಂದೆ ಎಂದೂ ಮಕ್ಕಳ ಕೈಯನ್ನು ಬಿಡುವುದಿಲ್ಲ. ತಂದೆ ಬಂದಿರುವುದೇ ಮಕ್ಕಳನ್ನು ಸುಧಾರಣೆ ಮಾಡಿ ಜೊತೆಗೆ ಕರೆದುಕೊಂಡು ಹೋಗಲು. ನೆನಪಿನ ಯಾತ್ರೆಯಿಂದಲೇ ನೀವು ಸತೋಪ್ರಧಾನರಾಗುತ್ತೀರಿ. ಸತೋಪ್ರಧಾನರಾಗಿ ಆ ಕಡೆ ನೀವು ಹೋಗುತ್ತೀರಿ. ತಂದೆ ಹೇಳುತ್ತಾರೆ, ನಿಮ್ಮ ಲೆಕ್ಕವನ್ನು ತೆಗೆಯಿರಿ, ನಾನು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇನೆ, ಸೇವೆ ಮಾಡುತ್ತೇನೆ. ವ್ಯಾಪಾರಿಗಳು ತಮ್ಮ ನಷ್ಟವನ್ನು ನೋಡಿಕೊಳ್ಳುತ್ತಾರೆ, ತಮ್ಮ ಲೆಕ್ಕದಲ್ಲಿ ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ನಮಗೆ ನಷ್ಟ ಆಗಬಾರದು ಎಂದು ಎಚ್ಚರಿಕೆ ವಹಿಸುತ್ತಾರೆ. ಅದೇ ರೀತಿ ಈಗ ನೀವು ನಷ್ಟವನ್ನು ಅನುಭವಿಸಿದರೆ ಕಲ್ಪಕಲ್ಪಾಂತರಕ್ಕೋಸ್ಕರ ನಷ್ಟ ಆಗುತ್ತದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಗುಡ್ ಮಾರ್ನಿಂಗ್, ನಮಸ್ತೆ. ವರದಾನ ಫರಿಸ್ತಾ ಭವ. ತಾವು ಮಕ್ಕಳು ಸ್ವಯಂವನ್ನು ಫರಿಸ್ತಾ ಎಂದು ಅನುಭವ ಮಾಡಿದ್ದೀರೇನು? ಫರಿಸ್ತಾತನದ ಅಂತಿಮ ಸ್ಥಿತಿಯ ಲಕ್ಷಣವನ್ನು ತಿಳಿಸಿರಿ. ಸದಾ ಶುಭ ಚಿಂತಕರು ಹಾಗೂ ಸದಾ ನಿಶ್ಚಿಂತರು ಈ ರೀತಿ ಆಗಿದ್ದೀರಾ? ಈ ಅನುಭೂತಿಯ ಕೋರ್ಸಿನಲ್ಲಿ ಸ್ವಯಂವನ್ನು ಅನುಭೂತಿ ಮಾಡಿಕೊಳ್ಳಿರಿ. ಈಗ ಅಂತಿಮದಲ್ಲಿ ಸ್ವಲ್ಪ ಪುರುಷಾರ್ಥದ ಸಮಯದಲ್ಲಿ ಸ್ವಯಂನಲ್ಲಿ ಸರ್ವಶಕ್ತಿಗಳನ್ನು ಪ್ರತ್ಯಕ್ಷ ಮಾಡಿಕೊಳ್ಳಿರಿ. ವಿಶೇಷವಾಗಿ ನೆನಪಿನ ಯಾತ್ರೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿರಿ ಹಾಗೂ ಜ್ಞಾನ ಸ್ವರೂಪದ ಅನುಭವಿಗಳು ಆಗಿರಿ. ಈ ರೀತಿ ಸ್ವಯಂನ ಉನ್ನತಿಯ ಪ್ರತಿಯಾಗಿ ವಿಶೇಷ ಪ್ರೋಗ್ರಾಮನ್ನು ಮಾಡಿಕೊಂಡಾಗ ಆಗಲೇ ವಿಶ್ವ ಪರಿವರ್ತನೆ ಆಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.